Hi, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ನಾವು I am ತುಂಬ ಬೆಟರ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿಗೆ ಸೆವೆನ್ ಡೇಸ್ ಆಗೋಯ್ತು. ಸ್ವಲ್ಪ ಮಾತಾಡುವಾಗ ಪೇನ್ ಆಗುತ್ತೆ, ಬಟ್ ಅಷ್ಟೊಂದು ಇಲ್ಲ, ಜಾಸ್ತಿ ಮಾತಾಡುವಾಗೂ ಇಲ್ಲ. ನನಗೆ ಒಂಥರ ಒಳಗಡೆ ಪೇನ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಬಟ್ ನಿಮ್ಗೆ ಕಾಣಿಸ್ತಾ ಇರ್ಬೋದಲ್ಲ, ಈ ಕಡೆ ಏನಿದೆ, ಈ ಕಡೆ ಸೈಡ್ ಪೂರ್ತಿ ಸ್ವೆಲನ್ ಆಗಿತ್ತು, ಇಷ್ಟು ದಪ್ಪ ಆಗಿತ್ತು. ಹಾಗಾಗಿ ನಾನು ಯಾವುದು ವ್ಲಾಗ್ಸ್ ಮಾಡಲಿಲ್ಲ ಫ್ರೆಂಡ್ಸ್. ಇವತ್ತಿಗೆ ಸೆವೆನ್ ಡೇಸ್ ಆಯಿತು. ಆಫ್ಟರ್ ಫೈವ್ ಡೇಸ್ ಓಕೆ, ಪರವಾಗಿಲ್ಲ, ನಾನು ಎದ್ದಿದ್ದೀನಿ. ಈ ಪೇನ್ಗೆ ನನಗೆ ಚಳಿ ಜ್ವರ ಬಂದೋಯ್ತು. ಮೂರು ದಿನ ಬೆಡ್ ರೆಸ್ಟ್, ಪೂರ್ತಿ ರೆಸ್ಟ್ ಮಾಡಿದ್ದೀನಿ. ನಿದ್ದೆ ನಿದ್ದೆ ನಿದ್ದೆ, ಭಯಂಕರ ನಿದ್ದೆ ಮಾಡಿದ್ದೀನಿ. ಫೋನ್ ಗಿನೆಲ್ಲ ಆಫ್, ಅಷ್ಟರ ಮಟ್ಟಿಗೆ ರೆಸ್ಟ್ ಮಾಡಿದ್ದೀನಿ. ಸೊ ಯಾಕಂದರೆ ನನಗೋಸ್ಕರ ನಾನು ಟೈಮ್ ಇಡಬೇಕಲ್ವ ಅಂತೇಳಿ. ಇವತ್ತು ಓಕೆ, ಪರವಾಗಿಲ್ಲ. ಬಟ್ ಆದರೂ ದೃಷ್ಟಿ ಇಟ್ಟು ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಇನ್ನೂ ಹಾಗೆ ಇದೆ ಅಂತ ಹೇಳಿ. ಸೊ ಓಕೆ, ಏನೇ ಒಂದಾದರೂ ಕೂಡ ಅದು ಹೀಲಿಂಗ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಆ ಟೈಮ್ನ ನಾವು ಕೊಡಬೇಕಾಗತ್ತೆ. ಹಾಗಾಗಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ. ಸೊ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಾಯಿತು. ವಿಸ್ಡಮ್ ಟೀತ್ ಅಂತ ಏನು ಕರೀತಾರೆ, ಬುದ್ಧಿ ಹಲ್ಲು. ಅದು ನನಗೆ ಈ ಕಾರ್ನರ್ಗೆ ಈ ಕಾರ್ನರ್ಗೆ ಎರಡು ಹಲ್ಲು ಬಂದಿತ್ತು. ಬಂದಿದ್ರೆ ಓಕೆ, ತುಂಬ ಜನರು ತೆಗೆಸೋ ಅವಶ್ಯಕತೆ ಇಲ್ಲ. ಬಟ್ ಬಂದಿರುವಂಥದ್ದು ರಾಂಗ್ ವೇಲಿ ಬಂದು ನಮಗೇನಾದರೂ ಪ್ರಾಬ್ಲಮ್ ಮಾಡ್ತಾ ಇದೆ, ನರಗಳಿಗೆ ಪ್ರಾಬ್ಲಮ್ ಮಾಡ್ತಾ ಇದೆ ಅಂತ ಅಂದರೆ ಮೇಜರ್ ಆಗಿ ಅದನ್ನು ತೆಗಿಯೋದಕ್ಕೆ ಹೇಳ್ತಾರೆ. ಸೊ ಹಾಗೆ ನನಗೆ ತುಂಬ ಮೇಜರ್ ಪ್ರಾಬ್ಲಮ್ ಆಗಿತ್ತು. ಹೇಗೆ ಅಂತಂದರೆ, ನನಗೆ ಈ ಮೇಲ್ಗಡೆ ಎಲ್ಲ ಕಾರ್ನರಿಗೆ ಸೊಟ್ಟ ಬಂದಿರೋದ್ರಿಂದ ನನಗೆ ಇಲ್ಲಿ ಪೇನ್, ಯಾವ ಲೆವೆಲಿಗೆ ಪೇನ್ ಅಂತಂದರೆ ಒಂದು ಲೆಕ್ಕದಲ್ಲಿ ಹೆರಿಗೆ ನೋವು ತಡ್ಕೋಬೋದು, ಅದನ್ನು ತಡ್ಕೊಳಕ್ಕಾಗಲ್ಲ. ನೆಲ ನೆಲ ಹೊಡೆದು ಅಳಬೇಕು ಅಂತ ಅನಿಸುತ್ತೆ. ಈ ಅದು ಎಫೆಕ್ಟ್ ಇವತ್ತಿಗೂ ನನಗಿನ್ನೂ ತಲೆ ತಿರುಗ್ತಾ ಇದೆ, ನಿಂತ್ಕೊಂಡು ಮಾತಾಡ್ತಾ ಇದ್ದರೆ ತಲೆ ತಿರುಗ್ತಾ ಇದೆ ಅನ್ನೋ ಥರ ಆಗ್ತಾ ಇರುತ್ತೆ. ನನಗಿನ್ನೂ ಪ್ರಾಪರ್ ರೆಸ್ಟ್ ಬೇಕು. ಸೊ ಇಲ್ಲಿ ಪೇನ್ ಆಗಿತ್ತು ಆ್ಯಂಡ್ ಅದು ಮತ್ತು ಇಲ್ಲಿ ಪೇನ್ ಆಗಿತ್ತು. ಆ ಎರಡು ಹಲ್ಲಿದು ಸೊಟ್ಟ ಬಂದಿದೆ, ಇದಂತೂ ಹಿಂಗೆ ಬಂದ್ಬಿಟ್ಟಿದೆ, ಹಿಂಗೆ ಬರಬೇಕಾಗಿರೋದು ಹಿಂಗೆ ಬಂದ್ಬಿಟ್ಟಿದೆ. ಸೊ ಅದರಿಂದ ಭಯಂಕರ ಪೇನ್ ಅನುಭವಿಸಿದೆ ಫ್ರೆಂಡ್ಸ್. ಫೋರ್ ಮಂತ್ಸ್ ಅಲ್ಲ ಸಾರಿ ಫೈವ್ ಮಂತ್ಸ್ ಬ್ಯಾಕಿಂದನೂ monthly once monthly once periods ಬಂದಂಗೆ ಆ ಪೇನ್ಸ್ನ ತಡ್ಕೊಂಡು ತಡ್ಕೊಂಡು ಸಾಕಾಯಿತು. ಈ ಸರಿ ಹೋಗಿ ಏನಾಗಿದೆ ನೋಡ್ಕ ತಗೋಸ್ಕೊಂಬಂದು ಏನು ಅದನ್ನು ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡೋಣ ಅಂತಲೇ ಹೋಗಿದ್ದು ನಾನು. ಸೊ ಹೋಗಾದ್ಮೇಲೆ ಗೊತ್ತಾಯಿತು ತೆಗೆಸ್ಬೇಕು ಅಂತೇಳಿ. ಸೊ ಫಸ್ಟ್ ತೆಗೀರಿ ಅಂತ ಹೇಳಿ ಅವ್ರ ಡೇಟ್ ಎಷ್ಟು ಮುಂದಕ್ಕೆ ಹಾಕಿದ್ರು ಕೂಡ ನಾನು ಬಿಫೋರೇ ಮಾಡಿಸ್ಕೊಂಡು ತೆಗೆಸ್ಕೊಂಬಂದೆ. ಪೇನ್ ಅಂತೂ ಭಯಂಕರ ಇತ್ತು, ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ. ಹೆಂಗೋ ಇದನ್ನು ದಾಟ್ಕೊಂಡು ಬರಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ, ಬಂದಾಯಿತು. ಸೊ ನನ್ನ ಒಂದು ವಾಯ್ಸಲ್ಲೇ ನಿಮ್ಗೆ ಎನರ್ಜಿ ಲೋ ಅನ್ನಿಸ್ಬೋದು, ಬಟ್ ಆದರೂ ವ್ಲಾಗ್ ಮಾಡಲೇಬೇಕು ಅಂತೇಳಿ ಎದ್ಬಿಟ್ಟಿದ್ದೀನಿ ಇವತ್ತು. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ನೋಡೋಣ. ಅಪ್ಡೇಟ್ ಅಂತೂ ಏನೂ ಕೊಟ್ಟಿರಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇವತ್ತಿಗೆ ಸೆವೆನ್ ಡೇಸ್ ಆಯಿತು. ಇವತ್ತಿಗೆ ಸ್ವೆಲ್ಲನೆಲ್ಲ ಹೋಗುತ್ತೆ ಅಂತ ಅನ್ನು ಅಂದ್ಕೊಂಡಿದ್ದೀನಿ.
ಆ್ಯಂಡ್ ಇಲ್ಲಿಂದ ಇನ್ನೂ ಒಂದು ವಾರಕ್ಕೆ ಈ ಪೇನ್ಸ್ ಎಲ್ಲ ಹೋಗುತ್ತೆ. ನಾನು ತೀರಾ ಗಟ್ಟಿಯಾಗಿರುವಂಥದ್ದೇನು ತಿಂದಿಲ್ಲ, ತಿನ್ನೋಕ್ಕೂ ಹೋಗಬಾರ್ದು, ಹೋದರೆ ಮತ್ತೆ ನನಗೆ ನಾನು ನೋವು ಮಾಡ್ಕೊಂಡಂಗೆ. ಒಂದು ಮೂರು ದಿನ ಗಂಜಿಲೇ ಇದ್ದೆ ಫ್ರೆಂಡ್ಸ್, ಹಾಗಾಗಿ ಫುಲ್ ವೀಕ್ ಆಗಿಬಿಡ್ತು ಬಾಡಿ ನನಗೆ. ಯಾಕಂದರೆ ನನ್ನ ಬಾಡಿಗೆ ಫಸ್ಟ್ ಆಫ್ ಆಲ್ ನನಗೆ ಸೆಲ್ಫ್ ನನಗೊಂದು ಏನು ನಂದು ಸ್ಕ್ಯಾನರ್ ಪ್ರಕಾರ ನಂದು ಏನಿದೆ ಅಂತಂದರೆ ನನಗೆ ಫಸ್ಟು ಊಟ ಚೆನ್ನಾಗಿರಬೇಕು. ನನ್ನ ಬಾಡಿ ಊಟ ಬಿತ್ತೋ ನಾನು very active and very healthy. So ಊಟ ಇಲ್ಲ ಅಂದರೆ ನನ್ನ ಕೈಲಿ ಇರೋದಕ್ಕಾಗಲ್ಲ, ಒಂದೊತ್ತು ಊಟ ಕೂಡ ಮಿಸ್ ಮಾಡೋದಕ್ಕಾಗಲ್ಲ ನನಗೆ. ಯಾಕಂದರೆ ಆಫ್ಟರ್ ಬೇಬಿ ಮೀನ್ಸ್ ಮೂರನೇ ಮಗು ಆದಾಗ ಕಂಪ್ಲೀಟ್ ವೀಕ್ ಆಯ್ತು ನನ್ನ ಬಾಡಿ. ಸೊ ಹಾಗೆ ಊಟ ಇಲ್ಲ ಅಂತಂದರೆ ನಂದು ಟೊಳ್ ಬಾಡಿ. ಇನ್ನು ಗಂಜಿಲೇ ಇದ್ದೀನಿ ಅಂತಂದಾಗ ಫುಲ್ ಸುಸ್ತಾಗಿ ತಲೆ ತಿರ್ಗೋದು ಅದು ಇದು ಆಯಿತು. ಆಮೇಲೆ ಮೆಡಿಕೇಷನ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಲೂಸ್ ಮೋಷನ್ ಕೂಡ ಆಯಿತು. ಹಾಗಾಗಿ ಫುಲ್ ಬಾಡಿನೇ ಇಳಿದೋಗಿದೆ ನಂದು, ಹಿಂಗಾಗ್ಬಿಟ್ಟಿದ್ದೀನಿ. ಇನ್ನು ಇದ್ರ ಪೇನ್ ಒಂದು ಸ್ವಲ್ಪ ಈ ವಾರ ರೆಡ್ಯೂಸ್ ಆಗುತ್ತೆ. ಇಲ್ಲಿಂದ ಒಂದು ಏಳು ದಿನಕ್ಕೆ ನನಗೆ ಓಕೆ, ನಾನು I am feel better ಅಂತ ಅನ್ನಿಸ್ಬೋದು. ಅಲ್ಲಿವರೆಗೂ ಊಟದಲ್ಲಿ ಸ್ವಲ್ಪ ಕಡಿಮೆ ಅನ್ನ ಸಾರು ಊಟ ಮಾಡ್ತೀನಿ, ಜಾಸ್ತಿ ಸಾರು ಹಾಕೊಂಡು ಊಟ ಮಾಡ್ತೀನಿ. ಒಟ್ಟಿನಲ್ಲಿ ಲಿಕ್ವಿಡ್ ಐಟಮ್ಸ್ ಥರದ್ದು ಏನಾದರೂ ಹೋಗಬೇಕು ಹೊಟ್ಟೆಯಲ್ಲಿ. ಆಮೇಲೆ ಇನ್ನು ಬೆಲ್ಲ ಸೂಜಿ ರವೆ ಹಾಕೊಂಡು ಗಂಜಿ ಮಾಡ್ಕೊತಿದ್ದೀನಿ. ಅಮ್ಮ ಮಾಡಿದ್ರು ನನಗೆ, ಅಮ್ಮನೇ ಎಲ್ಲ ಮಾಡಿದ್ದು. ಒಂಥರ ನಾನು ಸಣ್ಣ ಪಾಪು ಆಗಿಬಿಟ್ಟಿದ್ದೆ. ನನ್ನ ಮಕ್ಕಳನ್ನೂ ಅಮ್ಮನೇ ನೋಡ್ಕೊಂಡಿದ್ದು, ನನ್ನನ್ನು ಅಮ್ಮನೇ ನೋಡ್ಕೊಂಡಿದ್ದು. ಅಮ್ಮ ಗುರುವಾರ ಸ್ವಲ್ಪ ಮಣಿಪಾಲ್ಗೆ ಹೋಗೋದಿತ್ತು, ಹೋದರು. ಆವಾಗಿಂದ ನಾನು ನಮ್ಮ ಮನೆಗೆ ಬಂದೆ. ಸೊ ಜಯಂತ್ ಮತ್ತು ಮಕ್ಕಳು ಇಬ್ಬರು ಸೇರ್ಕೊಂಡು ನನ್ನ ನೋಡ್ಕೊಂಡಿದ್ದಾರೆ ಇಲ್ಲಿ. ಓಕೆ, ತುಂಬ ಪರವಾಗಿಲ್ಲ, ಚೆನ್ನಾಗೇ ಇತ್ತು, ಏನು ಪ್ರಾಬ್ಲಮ್ ಆಗಿಲ್ಲ ನನಗೆ. ಸೊ ಇವಾಗ ಇದಿಷ್ಟು ಅಪ್ಡೇಟ್ ಆಯಿತು ಅಂತಂದರೆ ಫ್ರೆಂಡ್ಸ್, ಇದಿಷ್ಟು ಪೇನ್ ಆಗಿಬಿಟ್ಟಿತ್ತು ನೋಡಿ ನನಗೆ. ಇದೆಲ್ಲ ಪೇನು ಇದೆಲ್ಲ ಪೇನು ಯಾಕಪ್ಪ ಹಿಂಗಾಗ್ತಿದೆ, ನನ್ನ ಮೈಂಡ್ ಎಲ್ಲೆಲ್ಲೋ ಹೋಗ್ಬಿಟ್ಟಿತ್ತು. ಸೊ ಎಲ್ಲೆಲ್ಲಿಗೋ ಹೋಗೋದು ಯಾಕೆ ಅಂತೇಳಿ ನಾನೇ ಹಾಸ್ಪಿಟ್ಲಿಗೆ ಹೋಗಿ ಬಂದಾಗಲೇ ಆನ್ಸರ್ ಸಿಕ್ಕಿದ್ದು. ಹಿಂಗಿರುತ್ತೆ, ಸುಮ್ಮನೆ ಯೋಚನೆ ಮಾಡೋದಕ್ಕಿಂತ ಹೋಗಿ ಒಂದ್ಸರಿ ತೋರಿಸ್ಕೊಂಬರೋದು ಬೆಟರು. ಯಾರಾದರೂ ನಮ್ಮ ಥರ ಇದ್ದರೆ ಹೋಗಿ ದಯವಿಟ್ಟು. ಈ ವಿಚಾರದಲ್ಲಿ ಅಷ್ಟೇ ಅಲ್ಲ, ಯಾವುದೇ ವಿಚಾರದಲ್ಲಿ. ಸೊ ಏನೋ ಒಂದು ಮಾತಿದೆ, Prevention is better than cure ಅಂತ ಕರೀತಾರೆ. ಸೊ ಏನೋ ಒಂದು ಆಗಿ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕಿಂತ ಆಗದೇ ಇರೋ ರೀತಿಯಾಗಿ ನೋಡ್ಕೊಳ್ಳೋದು ಬೆಟರ್ ಅಂತ ಹೇಳಿ. ಸೊ ಹಾಗೆ ಈ ಮಾತು ಬಿದ್ದಾಗಲೇ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು. ಅದು ನಮ್ಮ ಅಕ್ಕ ಹೇಳಿದ್ದು ನನಗೆ, ಫಸ್ಟ್ ಹೋಗಿ ತೋರಿಸ್ಕೊಂಬ ಅಂತ ಹೇಳಿ. ಸೊ ಇದಿಷ್ಟು ಆಯಿತು ನೋವಿಂದು ಕತೆ ಅಪ್ಡೇಟು ಅಂತ ಅಂದರೆ. ಇನ್ನು ಮತ್ತೇನೇನೋ ಕೇಳಿರ್ತೀರಿ, ನನಗೆ ನೆನಪು ಬಂದಂಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಸೊ ಕಮೆಂಟ್ಸಲ್ಲಿ ಕೇಳಿರ್ತೀರ, ನಾನು ನೋಡಿರ್ತೀನಿ, ಅದು ಮರ್ತಿರ್ತೀನಿ, ಮತ್ತೆ ಯಾವಾಗ ಅದು ಅನಿಸುತ್ತೋ ಆವಾಗ ಆನ್ಸರ್ ಮಾಡ್ತಿರ್ತೀನಿ. ಯಾಕಂದರೆ ಪಾಪ ನಿಮಗೂ ಎಲ್ಲ ತಿಳ್ಕೊಳ್ಳೋಂಥ ಇರುತ್ತೆ, ಏನೋ ಕ್ವಶನ್ಸ್ ಕೇಳ್ತಾ ಇರ್ತೀರಿ. ಕೆಲವೊಬ್ರು ಹೇಳಿದ್ರು ತೆಗೆಸ್ಬಾರ್ದಾಗಿತ್ತು, ನಾವು ನಮ್ಮ ಹತ್ರ ಹಾಗೆ ಇದೆ, ಮೀನ್ಸ್ ನಮಗೆ ಬೆಳೆದಿದೆ ಅಂತ ಹೇಳಿ. ಹೌದು, ಜಾಗ ಇದ್ದರೆ ಓಕೆ, ಜಾಗ ಇಲ್ಲ ಅಂದರೆ ತೆಗೆದಕ್ಕೆ ಹೇಳ್ತಾರೆ. ಸೊ ರಿಸ್ಕ್ ಯಾಕೆ ಅಂತ ಹೇಳಿ ತೆಗೆಸಿದ್ದು. ಇವತ್ತು ಸಂಡೇ ಫ್ರೆಂಡ್ಸ್, ಇವತ್ತು ಸ್ಕೂಲ್ ಇಲ್ಲ. ಮಕ್ಕಳಿಗೆ ಬೆಳಗ್ಗೆನೇ ಎದ್ದು ಕಳ್ಳರ ಥರ ಚಿಟ್ಟಿ ಮತ್ತು ಜಯಂತ್ ಇಬ್ಬರು ಕ್ರಿಕೆಟ್ ಆಡೋಕೆ ಹೋಗಿದ್ದಾರೆ. ನಾನು ನೋಡಿದೆ, ಬಾಗಿಲು ನೀಟಾಗಿ ಹಾಕೊಂಡು ಹೋಗಿ ಅಂತ ಹೇಳಿದೆ. ಸೊ ಇನ್ನು ಮಿಟ್ಟನ್ನ ಬಿಟ್ಟೋಗಿದ್ದಾರೆ, ಅದಕ್ಕೆ ಅವಳಿಗೆ ಫೋನ್ ಕೊಟ್ಟಿದ್ದೀನಿ ನೈಸ್ ಮಾಡಿ. ಬೆ ಎದ್ದು ಫ್ರೆಶ್ ಆಗಿ ಹಾಲು ಕುಡಿದು ಫೋನ್ ನೋಡ್ತಿದ್ದಾಳೆ. ಯಾಕಂದರೆ ರಾತ್ರಿ ಹೇಳಿದ್ಲಂತೆ ಚಿಟ್ಟಿ ನಿನ್ನೂ ಕರ್ಕೊಂಡು ಹೋಗ್ತೀನಿ ಅಂತೇಳಿ, ಅದನ್ನ ಇವಾಗ ನೆನಪು ಮಾಡ್ಕೊತಿದ್ದಾಳೆ. ಅಮ್ಮ ಚಿಟ್ಟಿ ನನಗೂ ಹೇಳಿದ್ದ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅಂದರೆ ಇನ್ನೇನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತೇಳಿ ಫೋನ್ ಕೊಟ್ಟು ಕೂರಿಸಿದ್ದೀನಿ. ಮನೇಲಿ ಏನೂ ಕೆಲಸ ನಾನು ಮುಟ್ಟಿಲ್ಲ, ಬಟ್ಟೆ ಎಲ್ಲ ಹಾಗೆ ಇದೆ. ಮೀನ್ಸ್ ಏನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀವಿ, ಬಟ್ ಮಡ್ಚಿಡ್ಬೇಕಾ? ಆ ಮಂಚದ ತುಂಬ ಬಟ್ಟೆ ಇದೆ, ಅಡುಗೆ ಮನೆ ತುಂಬ ಪಾತ್ರೆ ಇದೆ. <laughs> ಪಾಪ ಜಯಂತೆ ಮಾಡ್ತಿದ್ದಾರೆ ಎಲ್ಲದು. ಬಟ್ ಕ್ಲೀನ್ ಮಾತ್ರ ನಾನು ಮಾಡ್ಕೊತಾ ಇದ್ದೆ, ಅಡುಗೆ ಮಾತ್ರ ನಾನು ಮಾಡ್ಕೊತಾ ಇದ್ದೆ. ಇವಾಗ ಅವ್ರು ಬಂದಾಗ ಕ್ಲೀನಿಂಗ್, ಅಡುಗೆ ಎಲ್ಲದೂ ಕೂಡ ನಾವೇ ಮಾಡ್ಕೋಬೇಕು ಇಬ್ಬರು ಸೇರಿಕೊಂಡು. ಜಯಂತ್ ಅಂತೂ ರಜಾ ಹಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇವತ್ತು ಸಂಡೇ, ತುಂಬ ಇಂಪಾರ್ಟೆಂಟ್ ಕೆಲಸಗಳು ಕೂಡ ಇದೆ. ಇವಾಗ ತಿಂಡಿ ಮಾಡಿಕೊಂಡು ನಾವು ಹೊರಗಡೆ ಹೋಗಿ ಬರಬೇಕು. ಹೊರಗಡೆ ಹೋಗಿ ಬಂದು ಕೂಡ ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಕೆಲಸ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದನ್ನು ಇವತ್ತೇ ಇವಾಗೇ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇವಾಗಿನ ಲಾಗ್ ಹೆಂಗೆ ಹೋಗುತ್ತೆ ಹಾಗೆ ಹೋಗಲಿ, ನೋಡೋಣ ಏನಾಗುತ್ತೆ ಅಂತೇಳಿ. ನಮ್ಮ ಸಣ್ಣೋಳಿನೂ ಮಲ್ಕೊಂಡಿದ್ದಾಳೆ, ಸೊ ಹಾಗಾಗಿ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ಇಲ್ಲಾಂದರೆ ಆಗ್ತಿರ್ಲಿಲ್ಲ. ನನ್ನ ವಾಯ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ಬೋದು, ಸೊ ಪ್ಲೀಸ್ ಎಕ್ಸ್ಕ್ಯೂಸ್ that. ಇದೊಂದು ಸ್ವಲ್ಪ ಪೇನ್ ಇದೆ, ಹಾಗಾಗಿ ಅಷ್ಟೇ ಭಯಂಕರ ಇದೆ. ಸೊ ಚಲೋ, ಇವಾಗ ನೆಕ್ಸ್ಟು ಬಟ್ಟೆ ಮಡಚಬೇಕು. ಬಟ್ಟೆ ಮಡಚಿ then ಅವ್ರು ಬರೋದ್ರೊಳಗಡೆ ಏನಾದರೂ ಮಾಡ್ಕೋಬೇಕು ಕೆಲಸ. ಆಮೇಲೆ ಹಾಡು ಹಾಕೊಂಡಿದ್ದೆ, ಮ್ಯೂಟ್ ಮಾಡಿದ್ದೀನಿ, ಮತ್ತು ಕಾಪಿರೈಟ್ ಬಂದುಬಿಡುತ್ತೆ ಅಂತೇಳಿ ಹಾಡನ್ನು ಪ್ಲೇ ಮಾಡಿ ನಾನು ಬಟ್ಟೆ ಮಡಿಸ್ತೀನಿ. ಫ್ರೆಂಡ್ಸ್, ಫುಲ್ ಸುಸ್ತಾಗ್ತಾ ಇದೆ ಯಾಕೋ ನನಗೆ, ಎದ್ದು ನಿಂದಿರೋದಕ್ಕೂ ಆಗ್ತಾ ಇಲ್ಲ. ಎದ್ದು ನಿಂತ್ಕೊಂಡ್ರೆ ತಲೆ ಎಲ್ಲೋ ಹೋಗ್ತಾ ಇದೆ, ಮತ್ತು ಫುಲ್ ನಿಶಕ್ತಿ, ಒಂಥರ ಒಳಗಡೆಯಿಂದ ತುಳಿದಂಗೆ ಆ ಥರದೊಂದು ಫೀಲ್ ಆಗ್ತಾ ಇದೆ. ನಾನು ಆ್ಯಕ್ಟಿವ್ ಆಗಿದ್ದರೆ ಆ್ಯಕ್ಟಿವ್ ಆಗಿ ಇದ್ಬಿಡ್ತೀನಿ. ಒಂದು ಸ್ವಲ್ಪ ಈ ಥರ ಸಿಕ್ಕಾಯಿತು ಅಂತಂದರೆ ನನ್ನ ಕೈಲಿ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಮತ್ತೆ ನಾನು ಹೊರಗಡೆ ಬರಲೇಬೇಕು, ಅಲ್ಲಿವರೆಗೂ ಒದ್ದಾಡಲೇಬೇಕು, ಆ ಥರ ಆಗಿರುತ್ತೆ. ಸೊ ಜಯಂತ್ ಅವ್ರಿಗೆ ಫೋನ್ ಮಾಡಿದೆ, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ಅಂದರು. ತಡ್ಕೊಳಕ್ಕೆ ಆಗ್ತಿಲ್ಲ ಸೀರಿಯಸ್ಲಿ ನನಗೆ. ಒಂಥರ ಏನೋ ನರ್ವಸ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಹತ್ತು ಗಂಟೆ ಆಯಿತು ನನಗೆ. ಅಟ್ಲೀಸ್ಟ್ ಅವರ ಅವರು ಇದ್ದಿದ್ರೆ ಅರ್ಧ ನಾನು ಅವ್ರದ್ದು ಅವ್ರ ಅರ್ಧ ಮಾಡ್ಕೊಂಡು ಏನಾದ್ರು ತಿಂಡಿಗೇನೋ ಮಾತಾಡೋದಕ್ಕೂ ಆಗ್ತಿಲ್ಲ ಫ್ರೆಂಡ್ಸ್. ಹಿಂಗೆ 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 ಹೋಗುತ್ತೆ. ನಮ್ಮ ಮಿಂಚು ಎದ್ದಾಯ್ತು ಆಲ್ರೆಡಿ, ಹಾಯ್ ಅಂತಿದ್ದಾಳೆ. ಹಾಂ, ಇಲ್ಲ ಹಾಯ್ ಅನ್ನು, ಹಾಯ್. ಅಮ್ಮ ಗುಂಡಿನ ಫ್ರೆಶ್ ಅಪ್ ಮಾಡ್ಕೊಂಬರ್ಬೇಕೀಗ, ಹೋಗಿ ಬಚ್ಚಲೆ ಕರ್ಕೊಂಡು ಹೋಗ್ಬೇಕು. ಪಾಪ ಎದ್ದ ಅವಳೆ ಸೀದಾ ಬಂದಿದ್ದಾಳೆ. ಸೊ ಅದಕ್ಕೆ ತಿಂಡಿ ಆರ್ಡ್ರ್ ಮಾಡಿದ್ದೀನಿ. ಮಕ್ಕಳಿಗೆ ಪ್ಲೇನ್ ದೋಸೆ ಮಾಡಿದೆ, ನನಗೆ ಬಿಸಿಬೇಳೆಭಾತ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಬಾಯೆಲ್ಲ ನಂದು ವಿಷ ಅಂದರೆ ವಿಷ ಗೊತ್ತಾ, ಏನು ತಿನ್ನೋದಕ್ಕೂ ಆಗ್ತಿಲ್ಲ. ಮೊನ್ ಮೊನ್ನೆ ಮೊನ್ನೆಯಿಂದ ನನಗೆ ಏನು ಬೇಕೋ ಅದು ಟೇಸ್ಟಿಯಾಗಿ ನಾನೇ ಮಾಡ್ಕೊತಾ ಇದ್ದೀನಿ ಮನೇಲಿ. ಇವಾಗ ನನಗೆ ಬಿಸಿಬೇಳೆಭಾತ್ ಅಂದ್ರೆ ತುಂಬ ಇಷ್ಟ, ಹಾಗಾಗಿ ಬಿಸಿಬೇಳೆಭಾತ್ ಒಂದು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಬರ್ತಾ ಇದೆ. ಸೊ ವೇಟ್ ಮಾಡ್ತಾ ಇದ್ದೀನಿ. ಅಷ್ಟರೊಳಗಡೆ ನಮ್ಮ ಅಕ್ಕನ ಹೋಗಿ ಮುಖ ತೊಳಸ್ಕೊಂಡ್ ಬರ್ತೀನಿ. ಅದೇ ಹೇಳಿದ್ನಲ್ಲ ಫುಲ್ ಸುಸ್ತಾಗ್ತಾ ಇದೆ ಅಂತೇಳಿ. ಅಮ್ಮ ಕೂಡ ಸುಸ್ತಾಗಿ ಮಲ್ಕೊಂಡಿದ್ದಾರೆ ಅಲ್ಲಿ ಮನೇಲಿ. ಅಟ್ಲೀಸ್ಟ್ ಅಲ್ಲಿಗಾದ್ರೂ ಹೋದರೆ ಓಕೆ, ಬಟ್ ಹೋದರೆ ಮಕ್ಕಳನ್ನೂ ಫುಲ್ಲು ಅಮ್ಮನೇ ಹಿಡ್ಕೋಬೇಕಾಗತ್ತಲ್ಲ ಅಂತೇಳಿ ಇಲ್ಲೇ ಇದ್ದೀನಿ ನಾನು. ಹೆಂಗೆಂಗೋ ಆಗುತ್ತೆ, ಅವ್ರಿಗೂ ಯಾಕೆ ಸುಸ್ತು ಮಾಡೋದು ಅಂತೇಳಿ. ಸೊ ಏನಪ್ಪ ಇದು ಜೀವನ ಅಂತ ಅನಿಸುತ್ತೆ ಸಮ್ಟೈಮ್ಸ್, ಬೇಜಾರಾಗುತ್ತೆ.
ಸಮ್ಟೈಮ್ಸ್ ಯಾಕೆ ಇದೆಲ್ಲ ಲೈಫು ಅಂತ ಅನಿಸುತ್ತೆ, ಥರ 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 ಅನಿಸುತ್ತೆ. ಬಟ್ ಏನು ಮಾಡೋದು, ಹಿಂಗೇನಾ ಲೈಫು ಅಂತ ಅನಿಸುತ್ತೆ. ಎಷ್ಟೋ ಜನರದು ಏನೇನಿಲ್ಲ ಅದು ನಮಗಿದೆ ಅಂತ ಅಂದ್ಕೊಂಡು ಅದನ್ನು ನಾನು ಸುಮ್ಮನೆ ಆಕ್ಸೆಪ್ಟ್ ಮಾಡ್ತಾ ಹೋಗ್ತೀನಿ. ಅದರಲ್ಲೂ ಪ್ರತಿ ನಿಮಿಷ ಅಫರ್ಮೇಷನ್ ಮಾಡ್ತಾ ಇರ್ತೀನಿ, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀನಿ. ಓಕೆ, ನನ್ನ ಬಾಡಿ ಹೀಲಿಂಗ್ ಆಗ್ತಾ ಇದೆ, ನನ್ನ ಬಾಡಿ ಚೆನ್ನಾಗಿ ಹೀಲಿಂಗ್ ಆಗ್ತಾ ಇದೆ ಅಂತೇಳಿ. ಅಲ್ಲಿ ಸರ್ಜರಿ ಮಾಡೋ ಕೂಡ ಅಷ್ಟೇ, ನಾನು ನನ್ನ ಮೈಂಡಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೆ, ಎಸ್ ನನಗೇನಾಗಲ್ಲ, ಪೇನ್ ಆಗಲ್ಲ. ಅದೆಷ್ಟು ಭಯ ಇರುತ್ತೆ ಗೊತ್ತಾ, ತುಂಬ ಭಯ ಇರುತ್ತೆ. ಬಟ್ ಅದು ಹಾಂ ಹ್ಞೂ ಹಾಡು ಹೇಳ್ತಿದೀಯಾ ಅಕ್ಕಂಗೆ? ಹ್ಞೂ ಹೇಳು ಬಂಗಾರಿ ಹೇಳು. ನಮ್ಮ ಸಣ್ಣವಳನ್ನ ನೋಡಿನೇ ಫ್ರೆಂಡ್ಸ್ ನಾನು ಎಷ್ಟೊಂದು ತಡ್ಕೊಳೋದು. ಅವಳೊಂಥರ ಮೆಡಿಸನ್ ಇದ್ದಂಗೆ. ಮಿಂಚು ನೀನು ಮೆಡಿಸನ್ ಅಲ್ಲಮ್ಮ ನನಗೆ, ಅವಳೊಂಥರ ನಿಜ ಮೆಡಿಸನ್ ಇದ್ದಂಗೆ ಗೊತ್ತಾ. ಅವಳು ನೋಡಿದ ತಕ್ಷಣ ನನಗೇನೋ ಒಂಥರ ವೈಬ್ಸ್ ಅನಿಸುತ್ತೆ. ಅವಳನ್ನ ನೋಡಿದ್ರೆ ಒಂಥರ ಮೆಡಿಸನ್ ನುಂಗ್ದಂಗೆ ಅನ್ಸುತ್ತೆ ನನಗೆ, ಆ ಥರ ಫೀಲ್ ಆಗುತ್ತೆ. ಸೊ ಹಾಗೆ ಅಫರ್ಮೇಷನ್ಸ್ ಮಾಡ್ತಾ ಇರ್ತೀನಿ, ಓಕೆ ನನ್ನ ಬಾಡಿ ಹೀಲಿಂಗ್ ಆಗ್ತಾ ಇದೆ ಅಂತೇಳಿ. ಆವಾಗ ಅವಾಗ ಕಣ್ಣು ಮುಚ್ಕೊಂಡು ಕುತ್ಕೊಂಡು ನಮ್ಮ ಜೊತೆ ನಾವು ಒಂದು ಮಾತಾಡಬೇಕಂತೆ, ಅವಾಗ ನಾವು ಸೋಲ್ನ ರೀಚ್ ಆಗ್ತೀವಿ. ಸೊ ಆ ಥರದ್ದೆಲ್ಲ ಮಾಡಿಕೊಂಡೆ ಇವಾಗ ನಾನು ಒಂದು ಏಳು ದಿನಕ್ಕೆ ಇಷ್ಟು ಎದ್ದಿರೋದು ಅಂದರೆ ಗ್ರೇಟ್. ಅವ್ರು ಹೇಳಿದ್ರು ನನಗೆ ಏಳು ದಿನದವರೆಗೂ ನೀನು ಬೆಡ್ ರೆಸ್ಟಲ್ಲೇ ಇರ್ತೀಯ ಅಂತೇಳಿ. ಐದು ದಿನಕ್ಕೆ ಎದ್ದು ಕುತ್ಕೊಂಡೆ ನಾನು. ಸೊ ಹಂಗೆ ಬಾಡಿ ಓಕೆ, ಪರವಾಗಿಲ್ಲ, ರೆಸ್ಪಾನ್ಸ್ ಚೆನ್ನಾಗಿ ಮಾಡುತ್ತೆ. ಬಟ್ ಒಂದೊಂದು ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಇವಾಗ ನಾನು ಮೇ ಮಾತಾಡ್ತಾ ಇರೋದೇ ನಿಮ್ಮ ಹತ್ರ ಬೇಜಾರಲ್ಲಿ. ಇವತ್ತು ವ್ಲಾಗ್ ಮಾಡಲೇಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ ನನಗೆ ನಾನೇ ಬೈಕೊಂಡು. ಯಾಕಂದರೆ ಎಷ್ಟೊಂದು ಜನ ವೇಟ್ ಮಾಡ್ತಾ ಇರ್ತೀರಿ, ಬಟ್ ನನ್ನ ಕೈಲಿ ರೆಗ್ಯುಲರಾಗಿ ವ್ಲಾಗ್ಸ್ ಮಾಡೋಕ್ಕಾಗ್ತಿಲ್ಲ, ಏನಾದರೂ ಒಂದು ಬಂದುಬಿಡುತ್ತೆ. ಅದಕ್ಕೆ ಅದೇನೇ ಬರಲಿ ಅದನ್ನು ಇನ್ಕ್ಲೂಡ್ ಮಾಡಿಕೊಂಡೇ ವ್ಲಾಗ್ಸ್ ಮಾಡ್ತೀವಿ ಅಂತ ಅಂದ್ಕೊಂಡ್ಬಿಡ್ತಾ ಇದ್ದೀನಿ. ಸೊ ಹಾಗೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಮೈಂಡ್ ಸರಿ ಇತ್ತು ಅಂತಂದರೆ ಏನು ಬೇಕಾದ್ರೂ ಮಾಡೋ ಅಂಥವಳು. ಮೈಂಡ್ ಆಫ್ ಆಗಿದ ತಕ್ಷಣ ಏನೂ ಮಾಡೋದಕ್ಕೆ ಆಗ್ತಿಲ್ಲ ಅಂತಂದಾಗ ಅದೊಂಥರ ಫೀಲಿಂಗ್ ಗೊತ್ತಾ. ಆ ಫೀಲಿಂಗನ್ನು ನಾನು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಅದು, ಯಾಕಂದರೆ ವರ್ಡ್ಸ್ ಇಲ್ಲ ಅದಕ್ಕೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ. ಹೀಗೆ ಮಾತಾಡ್ತಿರುವಾಗ ಇಲ್ಲಿ ಒಳಗಡೆ ಒಂಥರ ಚೂಜಿ ಮಾಡ್ದಂಗೆ ಆಗತ್ತೆ. ಆ ಪೇನ್ ಮಾತ್ರ ಆಗ್ತಿಲ್ಲ. ಇನ್ನೂ ಮತ್ತು ಹೊಲಿಗೆ ಇದೆ ಫ್ರೆಂಡ್ಸ್, ನನಗೆ ಸ್ಟಿಚಸ್ ಇದೆ. I think ನಾಳೆ ಬೆಳಗ್ಗೆ ಹೋಗಿ ನಾನು ಸ್ಟಿಚಸ್ ರಿಮೂವ್ ರಿಮೂವ್ ಮಾಡಿಸ್ಕೊಂಬರ್ತೀನಿ. ಅವಾಗ ಕೇಳ್ತೀನಿ ಅವ್ರಿಗೆ, ಸರ್ ಇನ್ನು ನಾನು ಪಟ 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 ಮಾತಾಡ್ತಾ ಇದ್ದೆ ಸರ್ ಬಿಫೋರು, ಯಾವಾಗ ಹಾಗೆ ಪಟ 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 ಮಾತಾಡೋದು ಸರ್ ಅಂತ ಕೇಳ್ತೀನಿ. ಆಮೇಲೆ ಇದೆಲ್ಲ ಹಿಂಗೆ ಅಗಲ ಮಾಡಿ ಎಲ್ಲ ಮಾಡುವಾಗ ಈ ತುಟಿಗೆ ಪೇನ್ ಆಗಿದೆ ನನಗೆ. ಹಾಗಾಗಿ ಈ ಕಡೆ ಸೈಡ್ ನಾನು ಜಾಸ್ತಿ ಮಾತಾಡೋದಕ್ಕೆ ಆಗ್ತಿಲ್ಲ ನನಗೆ, ಆ ಹಿಂಗೆ ಅನ್ನೋದಕ್ಕೆ ಆಗ್ತಿಲ್ಲ. ಸೊ ಹಾಗೆ ಹೊಲಿಗೆ ಇದೆ, ಒಂದು ಹೊಲಿಗೆ ಅಂತೂ ನನ್ನ ಕೈಲಿ ಬಂದ್ಬಿಡ್ತು, ಅದು ಏನು ಅಂತ ಗೊತ್ತಿಲ್ಲ ದಾರ. ಆ್ಯಂಡ್ ಇನ್ನೂ ಒಂದು ಕೆಲವೊಂದಷ್ಟು ಇದೆ, ಅದು ನಾಳೆ ಹೋಗಿ ತೆಗೆಸ್ಕೊಂಬರ್ಬೇಕು. ಸೊ ಸ್ಟಿಲ್ ಮನೇಲಿ ಏನೋ ಕೆಲಸ ಆಗಿಲ್ಲ. I am waiting for my ತಿಂಡಿ. ನನ್ನ ಬಾಡಿಗೆ ಏನು ಏನಂತಾರೆ ಅದನ್ನು, ಎನರ್ಜಿ ಫ್ಯೂಯಲ್ ಈ ವರ್ಡ್ಸ್ ಬರ್ದೇ ಇರೋದಕ್ಕೂ ಬಾಯಿ ತಿರುಗದೇ ಇರೋದಕ್ಕೂ ಒಂಥರ ಕಥೆ ಆಗಿಬಿಟ್ಟಿದೆ ನಂದು. ಫ್ಯೂಯಲ್ ನಿಜನಾ ಅಲ್ಲ ಎಣ್ಣೆ ಅಂತ ಅಂದ್ಕೊಳ್ಳಿ ಸುಮ್ಮನೆ. ಈ ಗಾಡಿಗೆ ಹೆಂಗೆ ಪೆಟ್ರೋಲ್ ಬೇಕು ಹಾಗೆ ನನ್ನ ಗಾಡಿಗೂ ಇವಾಗ ಪೆಟ್ರೋಲ್ ಬೇಕು, ಬರೋವರೆಗೂ ಬಿಡಲ್ಲ. ಏಯ್ ಅದರಲ್ಲೂ ಇವ್ರಿಬ್ಬರದು ಜಗಳ. ಏ ಜಗಳ ಆಡ್ಬೇಡ್ರಮ್ಮ. ಏ ಮಿಟ್ಟು, ಅವಳಿಗೆ ಏನು ಬೇಕು ಕೊಡೋದನ್ನ ಅಂತಾಗ ಅಂತಾಗ
ಕಾಲ್ ಬೇಕತ್ತೆ.
ಕಾಲು ಬೇಕಂತ ಕಾಲು ಈ ಕಡೆ ಇಡು. ಅದರಲ್ಲೂ ಈ ಮಕ್ಳಿಗೂ ಕೂಡ ಈ ಪೀರಿಯಡ್ ಆಫ್ ಟೈಮಲ್ಲಿ ಜ್ವರ ಬಂದೋಯ್ತು. ಅವರನ್ನ ಹೆಂಗೆ ಮ್ಯಾನೇಜ್ ಮಾಡಿದ್ನೋ ಏನು, ದೇವ್ರಿಗೆ ಬಲ್ಲ. ನಮ್ಮ ಚೋಟು ಮೋಟು ನೋಡಿ ಹೆಂಗೆ ಆ್ಯಕ್ಷನ್ ಮಾಡ್ತಾಳೆ. ಬಂತಪ್ಪ ನಂದು ತಿಂಡಿ. ಮಿಂಚು ಹಾಯ್ ಸೈ, ಇಪ್ಪಡು ಸೈ. ಹಾಯ್ ಮಿಂಚು, ಹಾಯ್ ಸೈಯೇ. ಹ್ಞೂ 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 ನಂದು ಮೆಡಿಸನ್ ಇದು, ನಂದು ಮೆಡಿಷನ್ ಇದು, ಮುದ್ದು ಮೆಡಿಷನ್. ಇದನ್ನೆಷ್ಟು ಮುದ್ದಿದ್ದು ಶಾಲ್ದು. ಮಿಂಚು ಮಿಂಚು, ಏ ಯಾರು ಬಂದರು ನೋಡು. ಹಾಯ್ ಸಯ್ಯೆ ಮಿಂಚು, ಹಾಯ್ ಸಯ್ಯೆ, ಹಾಯ್ ಮಿಂಚು. ಮಿಂಚು ಪಪ್ಪ, ಮಿಂಚು ಪಪ್ಪ. ನೋಡಿ ಈಗ ಅವಳಿಗೆ ಹೆಂಗೆ ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟು ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ. ಏನು ಮಾಡ್ತೀಯ, ಏನು ಮಾಡ್ತೀಯ? ಕೈ ಕಟ್, ಬಾಯಿ ಮುಚ್ಚು. ಮಾಡಲ್ಲ ನೋಡು, ಸಿಟ್ಟು ಬಂದಾಗ ಅವಳು ಏನು ಮಾಡಲ್ಲ. ಹ್ಞೂ ಕೈ ಕಟ್, ಬಾಯಿ ಮುಚ್ಚು, ಬಾಯಿ ಮುಚ್ಚು. ಹ್ಞೂ ಹಂಗಿರ್ಬೇಕು. ಓಕೆ ಓಕೆ, ಲುಕ್ಕು ನೋಡಿ ಲುಕ್ಕು. ಹ್ಞೂ ಡನ್. ಆಮೇಲೆ ಫ್ರೆಂಡ್ಶಿಪ್ದು ಸಿಂಬಲ್ ಮಾಡ್ತಾಳೆ ಅವಳು. ಮಿಂಚು ಮಿಂಚು ಮಿಂಚು, ಇಟ್ಟ ಇಟ್ಟೆ ಇಟ್ಟ. ಹ್ಞೂ ಜಾಣಿ. ಬಂಗಾರಗುಂಡ ಬಂಗಾರಗುಂಡ, ಇದು ಮುದ್ದುಗುಂಡ ಮುದ್ದುಗುಂಡ. ಹಾಂ ಡನ್ನಾ? ಏನು ಬೇಕು? ಅಯ್ಯೋ ಅಯ್ಯೋ, ಬಂತು ಇವಾಗ, ಬಂತು ಬಂತು ಬಂತು, ಮರಿ ಬಂತು. Feeding feeding. ಅಮ್ಮ ಉಗ್ಗು ಕುಡ್ದಿಲ್ಲ ನೀನು? ಉಗ್ಗು ಕುಡ್ದಿಲ್ಲ? ಕುಡ್ದಿಲ್ಲ? ಉಗ್ಗು ಬೇಕಾ ನಿನಗೆ? ಬಾಯಿ ತುಂಬ ಅಲ್ಲಿ ಬಂದಿದ್ದೆ, ಉಗ್ಗು ಬೇಕಾ ನಿನಗೆ? ಉಗ್ಗು ಉಗ್ಗು ಮರಿ ನೀನು. ಅಯ್ಯೋ ಬೇಕೀಗ ಉಗ್ಗು ಬೇಕು. ಕೇಳ್ತಿರ್ತೀರಲ್ಲ ತುಂಬ ಜನ ಫೀಡಿಂಗ್ ಮಾಡಿಸ್ತಿದ್ದೀರಾ ಇನ್ನು ಅಂತೇಳಿ. ಹೌದು, ಇನ್ನು ಫೀಡಿಂಗ್ ಇದು ಇದು ಇದಿನ್ನು ಇದು ಇನ್ನೂ ಆಲುಂಡಿ, ಆಲುಂಡಿ ಇದು ಆಲುಂಡಿ. ಹ್ಞೂ ಆಲುಂಡಿದು ಇವಾಗ ಜಸ್ಟ್ ಈ ಮಂತ್ಗೆ ಒನ್ ಸುಮ್ಮನೆ ಇರ್ತೀಯ ಇಲ್ಲ, ಒನ್ ಇಯರ್ ಸಿಕ್ಸ್ ಮಂತ್ಸ್ ಆಯಿತು ಇವಳಿಗೆ. ಇವಾಗ ಬಿಡಿಸ್ಬೇಕು, ಬಿಡಿಸೇ ಬಿಡಿಸ್ತೀನಿ, ಈ ವಾರ ಬಿಡಿಸೇ ಬಿಡಿಸ್ತೀನಿ. ನನಗೆ ತುಂಬ ತೊಂದರೆ ಕೊಡ್ತಿದ್ದಾಳೆ ಇವಳು. ರಾತ್ರಿ ಎಲ್ಲ ಎಬ್ಬಿಸ್ತಾಳೆ, ನಾನು ಕಣ್ ತೆಗೀಲಿಲ್ಲ ಅಂತಂದ್ರೆ ಹಿಂಗೆ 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 ಹೊಡೆದು ಹೊಡೆದು ಎಬ್ಬಿಸ್ತಾಳೆ. ಏಯ್ ಆಬು ಆಬು ತತ್ತವ ಎಲ್ಲ ಮಾತಾಡ್ತಾಳೆ ಗೊತ್ತಾ ಇವಾಗ ನೋಡಿ. ಮಿಂಚು ಅಪ್ಪ ಅಪ್ಪ
ಅಪ್ಪ ಅಪ್ಪ
ಅಮ್ಮ ಅಮ್ಮ. ನೋಡಿ ನೋಡಿ ಜಯಂತ್ ಅವ್ರು ಬಂದರು. ಬಂದ್ರ ಸರ್? ನೋಡಿ ಕಾಲು ನಡೆಯೋದಕ್ಕೆ ಬರಲಿಲ್ಲ ಅಂದ್ರೂ ಕ್ರಿಕೆಟ್ ಆಡ್ಕೊಂಡು ಕುಂಟ್ಕೊಂಡು ಮನೆಗೆ ಬರ್ತಾರೆ. ಅಪ್ಪ ಏ ಮಿಂಚು ಪಪ್ಪ ಪಪ್ಪ ಅಮ್ಮ ಅಮ್ಮ
ಅಮ್ಮ ಅಮ್ಮ,
ಅಣ್ಣ ಅಣ್ಣ,
ಅಣ್ಣ ಅಣ್ಣ, ಅಕ್ಕ ಅಕ್ಕ,
ಅಕ್ಕ ಅಕ್ಕ, ನಾಯಿ ನಾಯಿ.
ನಾಯಿ.
ಇನ್ನು ತಿಂಡಿಗೋಸ್ಕರ ವೇಟ್ ಮಾಡ್ತಾ ಇದ್ವಲ್ವಾ, ಸೊ ಕೊನೆಗೂ ತಿಂಡಿ ಬಂದಾಯಿತು. ದೋಸೆ ಮತ್ತು ಬಿಸಿಬೇಳೆಭಾತ್ ತರಿಸ್ಕೊಂಡಿದ್ವಿ. ಬಂದ ತಕ್ಷಣ ಜಯಂತ್, ನಾವು ಮಕ್ಕಳೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಹುಷಾರಿಲ್ಲದೆ ಇದ್ದಾಗ ನನಗೆ ಫಸ್ಟು ಊಟ ಬೇಕು, then ಉಳ್ಕಿರೋದೆಲ್ಲ ಆಮೇಲೆ. ಅಷ್ಟು ವೀಕ್ ಆಗಿಬಿಟ್ಟಿದ್ದೀನಿ ನಾನಂತರೂ. ಅದರಲ್ಲೂ ಒಂದು ವಾರ ಏನೂ ಇಲ್ಲ, ಫಿಸಿಕಲ್ ಎಕ್ಸಸೈಸ್ ಇಲ್ಲ, ಮತ್ತು ವೆಲ್ ಮೇಂಟೆನೆನ್ಸ್ ಇಲ್ಲ, ಬರೀ ಗಂಜಿಲೇ ಮೂರು ದಿನ ಇದ್ದೀನಿ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಸುಸ್ತಾಗಿರಬೇಡ ಅಂತೇಳಿ. ಸೊ ಇನ್ನು ತಿಂಡಿ ತಿನ್ಕೊಂಡು ಹೊರಗಡೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬೇಗ ಬೇಗ ಮನೇಲಿ ಎಲ್ಲ ಹಂಗೆ ಲೈಟ್ ಲೈಟಾಗಿ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋ ಬರೋದ್ರೊಳಗಡೆ ಟೈಮ್ ಆಯಿತು. ಹಾಗಾಗಿ ನಾವು ಮನೆಗೆ ಬರಲಿಲ್ಲ. ಸೊ ಅಮ್ಮನ ಮನೆಯಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ನನಗೆ ತುಂಬ ಸುಸ್ತಿತ್ತು ಫ್ರೆಂಡ್ಸ್, ಇಮ್ಯಾಜಿನೇ ಮಾಡಬೇಡಿ. ನಾನು ಏನಪ್ಪ ಇದು ಹುಷಾರಾದ ಅಂತ ಅಂದ್ಕೊಂಡೆ, ಮತ್ತೆ ಹಿಂಗಾಯ್ತಲ್ಲ ಅನ್ನೋ ಥರ ಹುಷಾರಿಲ್ದಂಗೆ ಆಗ್ಬಿಡ್ತು. ಮತ್ತೆ ಫುಲ್ ರೆಸ್ಟಲ್ಲೇ ಇರಬೇಕಾಯಿತು. ಸೊ ಹಾಗಾಗಿ ಇವತ್ತು ಕಂಟಿನ್ಯೂ ಮಾಡಲಿಲ್ಲ ನಾನು ವ್ಲಾಗನ್ನು. And next day morning vlog shoot ಮಾಡಲಿಲ್ಲ. ಅವಾಗೂ ಕೂಡ ಹೊರಗಡೆನೇ ಹೋಗಬೇಕಾಗಿತ್ತು, ಯಾಕಂದರೆ ಒಂದು ವಾರ ಮಲ್ಕೊಂಡ್ರು ಅಂತ ಪೆಂಡಿಂಗ್ ಕೆಲಸಗಳೆಲ್ಲ ಮಾಡ್ಕೊಂಬರ್ಬೇಕಲ್ಲ. ಸೊ ಅದಕ್ಕಂತಾನೆ ಟೈಮ್ ಇಟ್ಬಿಟ್ಟೆ. ಮತ್ತೆ ಮನೆಗೆ ಬಂದು ಫ್ರೆಶ್ ಅಪ್ ಆಗೋದ್ರೊಳಗಡೆ ಸಂಜೆ ಆಗಿತ್ತು. ಅವಾಗಿಂದ ವ್ಲಾಗ್ ಕಂಟಿನ್ಯೂ ಮಾಡಬೇಕಾಯಿತು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಟೈಮಲ್ಲಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಜಯಂತ್ ಇವಾಗ ಮಿಟ್ಟುಗೆ ಹೋಮ್ವರ್ಕ್ ಬರ್ಕೊಂತ ಕೂರಿಸಿದ್ದಾರೆ. ಸ್ಕೂಲಿಗೆ ಹೋಗಿ ಬಂದಾಯ್ತು ಅವಳು. ಸೊ ಮಧ್ಯಾಹ್ನ ಬಂದಿದ್ಲು. ಆಮೇಲೆ ಹೋಮ್ವರ್ಕಿಗೆ ಇವಾಗ ರೇಖಾಭ್ಯಾಸ ಸ್ಟಾರ್ಟ್ ಮಾಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಅಥವಾ ಜಯಂತ್ ಇಬ್ಬರಲ್ಲಿ ಒಬ್ಬರು ಕೂತ್ಕೊಂಡು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀವಿ. ಬಟ್ ಹೋಮ್ವರ್ಕ್ ಬರೀ ಅಂತಂದರೆ ಬರೀ ಬರಲಿಲ್ದಂಗೆ ಫುಲ್ ನಿದ್ದೆ ಬಂದಿರೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಅವಳು. ಯಾ ಯಾಕೋ ಫ್ರೆಂಡ್ಸ್ ಗೊತ್ತಿಲ್ಲ, ಒಂಥರ ಹೋಮ್ವರ್ಕ್ ಅಂದರೆ ಅಲರ್ಜಿ ಟೈಪು ಫೀಲ್ ಮಾಡ್ತಿದ್ದಾಳೆ. ಜಯಂತ್ ಅಂತರೂ ಅಮ್ಮಿ ಎಷ್ಟು ಡವ್ ಮಾಡ್ತಾಳೆ ನೋಡಿ ಅವಳು ಅಂತ ಹೇಳಿ ನಗ್ತಾ ಇದ್ದಾರೆ. ಫಸ್ಟ್ ಒನ್ ವೀಕ್ ಪೂರ್ತಿ ಸ್ಲೇಟಲ್ಲಿ ಆ ಆ ಬರೆಯೋದು, ನಾವು ಏನು ಹಾಕ್ಕೊಡ್ತೀವಿ ಅದನ್ನೆಲ್ಲ ತಿದ್ದೋದು ಮಾಡಿದ್ಲು. ವೆರಿ ಗುಡ್ ಅಂತ ಅನ್ನಿಸ್ತು. ಆಮೇಲೆ ಬಟ್ ಬುಕ್ಕಲ್ಲಿ ಪೆನ್ಸಿಲ್ ಇಟ್ಕೊಂಡು ಬರೆಯೋದಕ್ಕೆ ಸಖತ್ ಹೇಟ್ ಮಾಡ್ಕೊತಿದ್ದಾಳೆ ಅವಳು. ಒಂಥರ ಏನೋ ಅಲರ್ಜಿ ಟೈಪ್ ಮಾಡ್ತಿದ್ದಾಳೆ. ಅಲ್ಲಮ್ಮ ಹೋಮ್ವರ್ಕ್ ಬರೀ ಅಂತಂದರೆ ಬರೀತಿಲ್ಲ, ಹಾಗಾಗಿ ಕಾಡಿಸಿ ಕಾಡಿಸಿ ಬರೆಸ್ತೀನಿ. ಸೊ ನಾನಾದರೆ ಬೇಗ ಬೇಗ ಬರೆಸ್ಬಿಡ್ತೀನಿ ಫ್ರೆಂಡ್ಸ್, ಕೈ ಹಿಡ್ಕೊಂಡು ತಿದ್ದಿಸ್ತೀನಿ. ಹೆಂಗೂ ಅವಳದ್ದು ಏಜ್ ಅಲ್ವಲ್ಲ ಇದು ಪರ್ಫೆಕ್ಟಾಗಿ ಬರೆಯುವಂಥದ್ದು ಅಂತೇಳಿ ಕೈ ಹಿಡ್ಕೊಂಡು ಎಲ್ಲ ಬರೆಸ್ಬಿಡ್ತೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದಿರಲಿಲ್ಲ, ಮತ್ತು ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿರಲಿಲ್ಲ. ಒಂದು ವಾರ ಆದಮೇಲೆ ಇವತ್ತೇ ನಾನು ಅಡುಗೆ ಮನೆ ಕಾಲಿಟ್ಟಿರೋದು, ಮೀನ್ಸ್ ಅಡುಗೆ ಮನೇಲಿ ಕೆಲಸ ಮಾಡ್ಕೊತಾ ಇರೋದು. ಸೊ ಫಸ್ಟು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ ಆಗ್ಬೇಕು ನನಗೆ. ಈ ಗ್ಯಾಸ್ ಅಂತೂ ನನಗೆ ತುಂಬ ಸಿಟ್ಟು ಬರ್ತಾ ಇದೆ ಇದನ್ನು ನೋಡಿ, ಯಾಕಂದರೆ ತುಂಬ ಸಣ್ಣದು, ಒಂದು ಸ್ವಲ್ಪ ಏನಾದರೂ ಆಯಿತು ಅಂತಂದ್ರೂ ಹಾಗೆ ಗಲೀಜಾಗ್ಬಿಡುತ್ತೆ. ನನಗೆ ಆ ಗಲೀಜಾಗ್ತಿದೆ ಅಂತ ಅಂದ ತಕ್ಷಣ ಯಾವಾಗ ಕ್ಲೀನ್ ಮಾಡ್ತೀನಿ ಯಾವಾಗ ಕ್ಲೀನ್ ಮಾಡ್ತೀನಿ ಅಂತ ಮನಸ್ಸಲ್ಲಿ ಓಡ್ತಿರುತ್ತೆ. ಅದರಲ್ಲೂ ಜಯಂತ ಕೆಲಸ ಮಾಡ್ತಾಯಿದ್ರು ಪೂರ್ತಿ ನಾನು ಈ ಒಂದು ವಾರ ರೆಸ್ಟಲ್ಲಿದ್ದಾಗ. ಸೊ ಹಾಗಾಗಿ ಅವರು ಅಷ್ಟು ಕ್ಲೀನ್ ಮಾಡ್ಕೊಳಕ್ಕೆ ಬರಲ್ವಲ್ಲ ಅವ್ರಿಗೆ, ಅವರು ಸೇರಿಸಿ ಬೈತಿದ್ದೆ, ಹೆಂಗೆ ಮಾಡಿದ್ಯಾ ನೋಡು ಅಡುಗೆ ಮನೆ ಫಸ್ಟ್ ನಾನು ನಿಂತ್ಕೊಂಡು ಕ್ಲೀನ್ ಮಾಡಬೇಕಪ್ಪ ಅದು ಇದು ಅಂತ ಅಂದ್ಕೊಂಡು ಬೈಕೊಂತ ಪಾಪ. ಇವತ್ತೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಇವತ್ತು ಏನಂತಂದರೆ ಅಡುಗೆಗೆ ನಾನು ಎಗ್ ರೈಸ್ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದು, ಯಾಕಂದರೆ ಸಿಂಪಲ್ ಆಗಿರಲಿ. ಈ ಟೈಮಲ್ಲಿ ಆಲ್ರೆಡಿ ಸ್ವಲ್ಪ ಲೇಟ್ ಆಗಿದೆ, ಅನ್ನ ಸಾರು ಮಾಡ್ಕೊತಾ ಎಲ್ಲ ಕೂರೋದು ಬೇಡ. ಅದರಲ್ಲಿ ಇವತ್ತು ವಾರ ಅಲ್ಲಲ್ಲ, ಮೊಟ್ಟೆ ತಿನ್ನೋ ಹಾಗಿತ್ತು. ಹಾಗಾಗಿ ತುಂಬ ದಿನ ಆಗಿತ್ತು ನಾನು ಎಗ್ ರೈಸ್ ಮಾಡಿ. ಸೊ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮನೇಲಿ ಯಾವಾಗವಾಗ ಎಗ್ ರೈಸ್ ಮಾಡ್ತೀನಿ, ಅದು ತುಂಬ ಫೇವ್ರೇಟ್ ಎಲ್ರಿಗೂ, ನನಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಈ ಬಾಯಿ ಕೆಟ್ಟಾಗ ಏನಪ್ಪ ಮಾಡ್ಕೋಬೇಕು ಅಂತ ಅನ್ಸೋವಾಗ ತುಂಬ ಸರಿ ಮಾಡ್ಕೊತೀನಿ. ಬಟ್ ಅನ್ನ ಮುದ್ದೆ ಆದರೆ ಬೇರೆ ಥರ ಟೇಸ್ಟು, ಅನ್ನ ಸ್ವಲ್ಪ ಉದುರು ಉದುರಾದರೆ ಇನ್ನೂ ಟೇಸ್ಟು. ಬಟ್ ನಾನು ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಬಿಸಿ ಅನ್ನ. ಬಿಸಿ ಅನ್ನ ಜೊತೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಬಟ್ ಒಣಗಿರೋ ಅನ್ನ ಜೊತೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಎಣ್ಣೆ ಹಾಕಿದ್ದೀನಿ ಫಸ್ಟು. ಸೊ ಅದಕ್ಕೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು then ಇವಾಗ ಈರುಳ್ಳಿ ಆ್ಯಡ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಇವಾಗ ನೆಕ್ಸ್ಟು ಟೊಮೊಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೊಟೊ ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ಸ್ಪೈಸಸ್ ಅಂತ ಏನಿರುತ್ತೆ, ನಾನಿಲ್ಲಿ ಯೂಸ್ ಮಾಡಿರೋದೇನಂತಂದರೆ ಸ್ವಲ್ಪ ಖಾರದ ಪುಡಿ ಮತ್ತು ಚಿಕನ್ ಮಸಾಲ ಆ್ಯಡ್ ಮಾಡಿದ್ದೀನಿ, ಗರಂ ಮಸಾಲ ಆ್ಯಡ್ ಮಾಡಿದ್ದೀನಿ, ಧನಿಯಾ ಆ್ಯಡ್ ಮಾಡಿದ್ದೀನಿ. ಸೊ ಚಿಕನ್ ಮಸಾಲ ಆ್ಯಡ್ ಮಾಡಿದ್ರೂ ಮಾಡ್ಬೋದು, ಮಾಡದೇ ಇದ್ದರೂ ಪರವಾಗಿಲ್ಲ. ಇನ್ನೂ ಸ್ವಲ್ಪ ಏನು ಸ್ಪೈಸಿ ಚೆನ್ನಾಗಿ ಟೇಸ್ಟ್ ಬರಬೇಕಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಬದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು ಡೈರೆಕ್ಟಾಗಿ, ಅದು ಇನ್ನೂ ಟೇಸ್ಟಿಯಾಗಿರುತ್ತೆ. ನಮ್ಮ ಚಿಟ್ಟಿಗಂತೂ ತುಂಬ ಇಷ್ಟ. ನಾನು ಅವನಿಗೆ ಚಿಕ್ಕವನಿದ್ದಾಗಿಂದನೂ ಎಗ್ ರೈಸ್ ಇವತ್ತು ಎಗ್ ರೈಸ್ ಮಾಡ್ತೀನಿ ಅಂತಂದರೆ ಅವ್ನಿಗೆ ಎರಡು ಹೊಟ್ಟೆ ಹಾಗೆ ಚೆನ್ನಾಗಿ ಇಷ್ಟಪಡ್ತಾನೆ. ಅಮ್ಮ ಎಗ್ ರೈಸ್ ಮಾಡಮ್ಮ ಅಂತ ಹೇಳಿ ಅವಾಗವಾಗ ಕೇಳ್ತಿರ್ತಾನೆ. ಆ್ಯಂಡ್ ನನಗೂ ಕೂಡ ನಾನು ಮಾಡೋವಂಥ ಎಗ್ ರೈಸ್ ಇಷ್ಟ ಆಗುತ್ತೆ. ಈ ಹೊರ್ಗಡೆಯಿಂದ ತರುವಂಥ ಎಗ್ ರೈಸ್ ನಮ್ಮ ಮನೇಲಿ ತುಂಬ ರೇರು ಫ್ರೆಂಡ್ಸ್. ಕೆಲವೊಬ್ಬರು ಇರ್ತಾರೆ ಹೆಂಗೆ ಅಂದರೆ ಎಮರ್ಜೆನ್ಸಿಗೆ ಎಗ್ ರೈಸ್ ತಿಂದರೆ ಸಾಕು ಅಥವಾ ಎಗ್ ರೈಸ್ ಪಾರ್ಸಲ್ ತಿಂದರೆ ಸಾಕು, ಈ ಥರದ್ದು ಇರುತ್ತೆ ಮೈಂಡ್ಸೆಟ್. ನಾವು ಹಾಸ್ಟೆಲಲ್ಲಿದ್ದಾಗೆಲ್ಲ ಬರೇ egg rice egg rice egg rice ಅಂತಿದ್ವಿ. ಅದೊಂಥರ ಫಾಸ್ಟ್ ಫುಡ್ಡಲ್ಲೇ ಬೆಸ್ಟ್ ಫಾಸ್ಟ್ ಫುಡ್ ಅದು. ಸೊ ಹಾಗೆ ಇರ್ತಿತ್ತು. ಬಟ್ ನನಗೆ ಆಲ್ಮೋಸ್ಟ್ ಮದುವೆ ಆದಮೇಲೆ ತೀರಾ ಕಡಿಮೆ ಫ್ರೆಂಡ್ಸ್, ಒಂದು ಹತ್ತರಲ್ಲಿ ಎರಡು ಪರ್ಸ್ ಪರ್ಸೆಂಟ್ ಅಷ್ಟೇ ನಾವು ಹೊರಗಡೆ ಎಗ್ ರೈಸ್ ತಿನ್ನೋವಂಥದ್ದು, ಅಷ್ಟು ರೇರ್. ಸೊ ತಿನ್ನಬೇಕು ಅಂತ ಅನಿಸಿದ್ರೆ ಮನೆಯಲ್ಲೇ ಈ ಥರ ಮಾಡ್ಕೊತೀವಿ. ಹಾಗೆ ಚೆನ್ನಾಗಿ ಒಗ್ಗರಣೆ ಮಾಡಿದಾದಮೇಲೆ ಮೊಟ್ಟೆ, ನಾಲ್ಕು ಮೊಟ್ಟೆಗಳನ್ನ ಒಂದು ಇದರಲ್ಲಿ ಹಾಕಿಟ್ಕೊಂಡಿದ್ದೆ ನಾನು ಆಲ್ರೆಡಿ. ಸೊ ಜಯಂತ್ ಇಟ್ಟೋಗಿದ್ರು. ಇವಾಗ ಅದನ್ನು ಆ್ಯಡ್ ಮಾಡಿ ಅದನ್ನು ಏನೋ ಮಾಡ್ಕೋಬೇಕಲ್ಲ ಮೊಟ್ಟೆ ಪಲ್ಯ, ಸೊ ಆ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಕ್ಕಾಲು ಭಾಗ ಮೊಟ್ಟೆ ಪಲ್ಯ ಆಗಿದ ತಕ್ಷಣ ಅನ್ನನ ನಾನು ತೆಗೆದಾಕ್ತೀನಿ. ಅನ್ನ ಮತ್ತು ಪಲ್ಯ ಮಿಕ್ಸ್ ಮಾಡುವಾಗ ಒಂದು ಒಂದು ಕಾಲು ಭಾಗದಷ್ಟು ಆ ಪಲ್ಯ ಬೇಯಬೇಕು, ಆವಾಗ ತುಂಬ ಟೇಸ್ಟ್ ಇರುತ್ತೆ. ಇನ್ನು ಜಯಂತ್ ಕುತ್ಕೊಂಡು ಓದಿಸ್ತಾ ಇದ್ದಾರೆ ಮಕ್ಕಳಿಗೆ, ಚಿಟ್ಟಿಗೆ ಮತ್ತು ಮಿಟ್ಟುಗೆ. ಇನ್ನು ಮಿಂಚು ಮಲ್ಕೊಂಡಿದ್ಲು ಫ್ರೆಂಡ್ಸ್, ಹಾಗಾಗಿ ಅವಳನ್ನ ತೋರಿಸ್ಲಿಲ್ಲ ನಾನು. ಸೊ ಯಾಕೆ ಅಂತಂದರೆ ಸಂಜೆ ಹೊತ್ತು ಮಲ್ಕೊಂಡ್ಬಿಡ್ತಾಳೆ ಕೆಲವೊಮ್ಮೆ, ಕೆಲವೊಮ್ಮೆ ಮಲ್ಕೊಳ್ಳಲ್ಲ. ಸೊ ಹಾಗಾಗಿ ಆ್ಯಂಡ್ ಜಯಂತಿನ ಓದಿಸ್ತಾ ಇರುವಾಗ ನಾನಿಲ್ಲಿ ಅನ್ನ ಮಿಕ್ಸ್ ಮಾಡಬೇಕು ಅಂತ ಬಂದು ಅನ್ನನ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಗ್ ರೈಸ್ಗೆ ಎಲ್ಲ ಅನ್ನ ಕಲಸಿದ ಮೇಲೆ ಕೊತ್ತಂಬರಿಯನ್ನು ಉದುರಿಸಿದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ? ಸೊ ಅದೇ ಥರ ಪ್ರೊಸೆಸರ್ನ ಸ್ವಲ್ಪ ಫಾಲೋ ಮಾಡಿಕೊಂಡು ಎಗ್ ರೈಸ್ ಮಾಡಿದಂತೂ ಆಯಿತು. ಮಿಟ್ಟು ಕೂಡ ತಿಂದ್ಲು. ಸೊ ಮಿಟ್ಟು ತಿಂತಾಳೆ ಅನ್ನೋ ಕಾರಣಕ್ಕೆ ಖಾರನ ತುಂಬ ಕಡಿಮೆ ಮಾಡಿರ್ತೀನಿ. ಯಾವಾಗಪ್ಪ ನಾವು ಮನ್ಸಾರೆ ಖಾರ ತಿನ್ನಬೇಕು ಅಂತ ಅನಿಸ್ತಿರುತ್ತೆ ಕೆಲವೊಮ್ಮೆ. ಆದರೆ ನಮಗೆ ಈ ಸಪ್ಪೆ ಊಟ ಮಾಡಿ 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 ಖಾರ ತಿನ್ನೋದಕ್ಕೂ ಕೂಡ ಅಷ್ಟು ಮನ್ಸು ಬರಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಗಳಲ್ಲಿ ಎಲ್ಲಾದರೂ ಹೊರಗಡೆ ಹೋದಾಗ ನಮ್ಗೆ ಹೆಂಗಿರುತ್ತೆ ಅಂತಂದರೆ, ಅವ್ರ ಮನೆಗಳಲ್ಲಿ ನಾರ್ಮಲ್ ತಿನ್ನುವಂಥ ಖಾರ ನಮಗೆ ಜಾಸ್ತಿ ಖಾರ ಅನಿಸೋಷ್ಟು ಫೀಲ್ ಆಗ್ತಿರುತ್ತೆ. ಮೇ ಬಿ ತುಂಬ ಜನಕ್ಕೆ ಇದು ಆಗಿರುತ್ತಲ್ವ. ಸೊ ಕೆಲವೊಬ್ಬರಿಗೆ ಇವಾಗ ಅವ್ರವ್ರ ಮನೇಲಿ ಹೆಂಗೆ ಹೆಂಗೆ ಮಾಡ್ಕೊತಿರ್ತಾರೋ ಹಾಗೆ ನಮಗೆ ಯಾವಾಗಲೂ ಮಕ್ಕಳಿಗೆ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿರೋವಂಥ ಅಭ್ಯಾಸ ಇರೋದೇ ನಾಲ್ಕು ಜನ, ಹಾಗಾಗಿ ಮಕ್ಕಳಿಗೋಸ್ಕರನೂ ಮಾಡಿ ಮಾಡಿ ನಾವು ಕೂಡ ಅದಕ್ಕೆ ಅಡ್ಜಸ್ಟಬಲ್ ಆಗಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಹೊರಗಡೆ ಹೋಗಿ ಬೇರೆಯವ್ರ ಮನೇಲಿ ಟೇಸ್ಟ್ ಮಾಡಿದಾಗ ಜಾಸ್ತಿ ಖಾರ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ತಟ್ಟೆ ಇಟ್ಕೊಂಡಿದ್ದಾಯಿತು. ಸೊ ಚಿಟ್ಟಿಗೆ, ಜಯಂತ್ಗೆ, ನನಗೆ ಇಟ್ಕೊಂಡು ಮಕ್ಕಳು ಕೂಡ ತಿನ್ನಿಸ್ಕೊತ ತುಂಬ ಹೊತ್ತು ತಿಂದ್ವಿ. ಯಾಕಂದರೆ ಟಿ ವಿ ನೋಡ್ಕೊಂತ ತಿನ್ನಬೇಕಲ್ಲ. ಅದರಲ್ಲೂ ನಮ್ಮ ಮನೇಲಿ ಟಿ ವಿ ನೋಡೋದೇನಪ್ಪ ಅಂತಂದರೆ ಇನ್ನೂ ನಾನು ಕೇಬಲ್ಲು ಹಾಕ್ಸಿಲ್ಲ, ವೈಫೈ ಕನೆಕ್ಟ್ ಮಾಡಿಲ್ಲ, ಅದು ಯಾಕೋ ಹಣೆ ಬರಕ್ಕೆ ಕೂಡಿ ಬರ್ತಾ ಇಲ್ಲ. ಇಲ್ಲಿ ನೋಡಿ ನಮ್ಮದು ಏನಂತಂದರೆ ಶಾರ್ಟ್ ಮೂವೀಸ್ ಜಾಸ್ತಿ ನೋಡ್ತೀವಿ ಮನೇಲಿ. ಈ ಕಾಮಿಡಿ ನಮ್ಮ ಕನ್ನಡದವ್ರು ಇತ್ತೀಚೆಗೆ ಏನು ಕ್ರಿಯೇಟ್ ಮಾಡ್ತಿದ್ದಾರೆ, ಈ ಇವ್ರ ಹೆಸರು ಮರ್ತೋಗಿದ್ದೀನಿ ಫ್ರೆಂಡ್ಸ್, ಬಾಯಲ್ಲಿ ಬೇಗ ಬರಲ್ಲ, ಸಾರಿ. ಸೊ ಇವ್ರದ್ದೆಲ್ಲ ಒಂದೇನು ಗ್ಯಾಂಗ್ ಇದೆ, ಇವ್ರದಂತೂ ಯಾವ ಒಂದು ಶಾರ್ಟ್ ಮೂವಿನೂ ಕೂಡ ನಮ್ಮ ಮನೇಲಿ ಬಿಟ್ಟಿಲ್ಲ, ಹಾಗೆ ನೋಡ್ತೀವಿ. ಗೌರವ್ ಶೆಟ್ಟಿ ಮತ್ತು ಈ ಶ್ರೀ ಭವ್ಯ ಅವ್ರದ್ದು ತುಂಬ ಇಷ್ಟ ನನಗೆ. ಆ್ಯಕ್ಚುಲಿ ಫೀಮೇಲ್ ಲೀಡ್ ಆ್ಯಕ್ಟಿಂಗಲ್ಲಿ ಈ ಹುಡುಗಿ ಸಖತ್ ಇಷ್ಟ ಆಗ್ತಾಳೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಈ ಥರ ಇನ್ನು ಶಾರ್ಟ್ ಮೂವೀಸ್ ಎಲ್ಲ ನೋಡ್ಕೊಂಡು ಇವತ್ತಿನ ದಿನ ಎಂಡ್ ಮಾಡಿದ್ವಿ ಇಲ್ಲಿಗೆ. ಆ್ಯಂಡ್ ನನ್ನ ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ keep watching, keep supporting. Next full day vlog share ಮಾಡ್ತೀನಿ. So thanks for watching this video. Have nice day, take care, bye.